ಇನ್ನು ಮೇಷರಾಶಿಯವರು, ಅದು ಸ್ತ್ರೀಯರೇ ಇರ್ಬೋದು ಪುರುಷರೇ ಇರ್ಬೋದು, ಇದನ್ನ ನೀವು ಬಹಳ ಗಮನದಲ್ಲಿಟ್ಟುಕೊಂಡು ಅನುಸರಿಸಬೇಕು. ಗಮನದಲ್ಲಿಟ್ಟುಕೊಂಡು ಅನುಸರಿಸಿದಾಗ ಬಹಳಷ್ಟು ನಿಮ್ಮ ಜೀವನದಲ್ಲಿ ಪರಿವರ್ತನೆ ಅನ್ನುವಂಥದ್ದಾಗುತ್ತೆ, ಬಹಳಷ್ಟು ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ ಅನ್ನುವಂತ ಭರವಸೆಯನ್ನ ನೀಡುತ್ತಾ ನೋಡಿ, ಮೇಷರಾಶಿಯವರು ಬಹಳ ಮುಖ್ಯವಾಗಿ ಈ ಸಿಹಿ ರೊಟ್ಟಿಯನ್ನ ಹಸುವಿಗೆ ಆಹಾರವನ್ನ ನೀಡ್ತಕ್ಕಂಥದ್ದು, ರೊಟ್ಟಿಯೋ ಅಥವಾ ಏನೋ ಆ ಹಸು ತಿನ್ನತಕ್ಕಂತಹ ವಸ್ತುವನ್ನ ಆಹಾರವನ್ನಾಗಿ ನೀಡ್ತಕ್ಕಂಥದ್ದು, ಹಸುವಿಗೆ ಆಹಾರ ನೀಡ್ತಕ್ಕಂಥದ್ರಿಂದ ಬಹಳಷ್ಟು ಉಪಯೋಗ ಆಗ್ತಕ್ಕಂತಹ ಸಂದರ್ಭಗಳು. ಜೊತೆಗೆ ಮೇಷರಾಶಿಯವರು ಯಾರಿಂದಲೂ ಕೂಡ ಯಾವುದೇ ವಸ್ತುಗಳನ್ನ ಉಚಿತವಾಗಿ ಪಡಿಬಾರ್ದು. ಯಾರೋ ಫ್ರೀಯಾಗಿ ಕೊಡ್ತಾ ಇದ್ದಾರೆ ಅಂತ ತಕ್ಷಣ ಅದನ್ನ ತೆಗೆದುಕೊಳ್ಳಬಾರ್ದು, ಅದು ನಿಮಗೆ ಬಹಳಷ್ಟು ತೊಂದರೆಯನ್ನ ತಂದೊಡ್ಡುತ್ತೆ. ನೀವು ಏನೇ ತೆಗೆದುಕೊಂಡ್ರು ಕೂಡ ನೀವು ಕೆಲಸ ಮಾಡಿ ಅಥವಾ ನೀವು ಪ್ರಯತ್ನ ಪಟ್ಟು ನಿಮ್ಮ ಪ್ರಯತ್ನಕ್ಕೆ ಅನುಸಾರವಾಗಿ ತೆಗೆದುಕೊಂಡಿರ್ತಕ್ಕಂಥ ಸಂಪತ್ತು, ದುಡ್ಡು ಮತ್ತಿತರ ಏನಾದ್ರೂ ಇದ್ರೆ ಅದು ನಿಮ್ಮ ಉಪಯೋಗಕ್ಕೆ ಬರುತ್ತೆ ವಿನಃ, ಆದ್ರೆ ಉಚಿತವಾಗಿ ಕೊಟ್ಟಿರ್ತಕ್ಕಂಥದ್ದನ್ನ ಯಾವುದೇ ಕಾರಣಕ್ಕೂ ತಾವು ತೆಗೆದುಕೊಳ್ಳಬಾರದು. ಅದು ನಿಮಗೆ ಒಳ್ಳೆ ಫಲಗಳನ್ನ ತಂದು ಕೊಡೋದಿಲ್ಲ. ಇದನ್ನ ಬಹಳ ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಜೊತೆಗೆ ನಿಮ್ಮ ಎಡ ಕೈಯಲ್ಲಿ ಬೆರಳಿಗೆ ಉಂಗುರ, ಬೆಳ್ಳಿಯ ಉಂಗುರವನ್ನ ಧರಿಸಬೇಕು ಅಥವಾ ಬೆಳ್ಳಿಯ ಕಡಗವನ್ನ ಧರಿಸ್ತಕ್ಕಂತಹ ಪ್ರಯತ್ನವನ್ನ ಮಾಡಿ, ಅದು ಕೂಡ ನಿಮಗೆ ಒಳ್ಳೆಯ ಉಪಯೋಗವನ್ನ ತಂದು ಕೊಡುತ್ತೆ. ಇನ್ನು ಈ ಆನೆಯ ದಂತದಿಂದ ನಿರ್ಮಿತವಾಗಿರ್ತಕ್ಕಂಥ ಯಾವುದೇ ವಸ್ತುಗಳೇನಾದ್ರೂ ಇದ್ರೆ ಅದನ್ನ ನೀವು ಧರಿಸ್ಲಿಕ್ಕೆ ಹೋಗ್ಬಾರ್ದು. ಅಂತಹದ್ದನ್ನ ನೀವು ಧರಿಸಿದ್ರೆ ಬಹಳಷ್ಟು ಸಮಸ್ಯೆಗಳನ್ನ, ತೊಂದರೆಗಳನ್ನ ತಂದು ಕೊಡ್ತಕ್ಕಂತಹ ಸನ್ನಿವೇಶಗಳಿರ್ತದೆ. ಇದು ಕೂಡ ನೀವು ಗಮನದಲ್ಲಿಟ್ಕೋಬೇಕಾಗತ್ತೆ. ಸದಾ ಕೆಂಪು ವರ್ಣದ ವಸ್ತ್ರ, ನಿಮ್ಮ ಕರವಸ್ತ್ರ, ಕರ್ಚಿಪು ನಿಮ್ಮ ಬಳಿಯಲ್ಲಿ ಉಪಯೋಗಿಸ್ತಕ್ಕಂತ ಪ್ರಯತ್ನವನ್ನ ಮಾಡ್ಕೊಳ್ಳಿ. ನಿಮ್ಮ ಜೊತೆಯಲ್ಲಿ ಒಂದು ಕೆಂಪು ಬಣ್ಣದ ಕರವಸ್ತ್ರವನ್ನ ಇಟ್ಕೊಳ್ತಕ್ಕಂತ ಪ್ರಯತ್ನವನ್ನ ಮಾಡಿ, ಅದು ಕೂಡ ನಿಮಗೆ ಅನುಕೂಲವನ್ನ ತಂದು ಕೊಡುತ್ತೆ, ಒಳ್ಳೆ ಫಲವನ್ನ ತಂದು ಕೊಡುತ್ತೆ. ಜೊತೆಗೆ ಸಾಧು ಸಂತರು ಅಥವಾ ಗುರುಗಳು, ತಂದೆ ತಾಯಿಗಳ ಸೇವೆಯನ್ನ ಮಾಡ್ತಕ್ಕಂಥದ್ದು. ಮೇಷರಾಶಿಯವರು ಇದನ್ನು ಬಹಳ ಅಂದ್ರೆ ಬಹಳ ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ತಂದೆ ತಾಯಿಗಳ ಸೇವೆ ಮಾಡುವಂಥದ್ದು, ಸಾಧು ಸಂತರ ಸೇವೆ ಮಾಡ್ತಕ್ಕಂಥದ್ದು, ಗುರುಗಳ ಸೇವೆಯನ್ನ ಮಾಡ್ತಕ್ಕಂಥದ್ದು, ಅವರಿಗೆ ಗೌರವದಿಂದ ಕಾಣತಕ್ಕಂತಹ ಪ್ರಯತ್ನವನ್ನ ಮಾಡಿ ನಿಮ್ಮ ಜೀವನದಲ್ಲಿ ಬಹಳಷ್ಟು ಬದಲಾವಣೆಗಳನ್ನುವಂಥದ್ದು ಕಂಡು ಬರುತ್ತೆ. ಇದನ್ನ ರೂಢಿಸ್ಕೊಳ್ಳುವಂತಹ ಪ್ರಯತ್ನವನ್ನ ಮಾಡ್ಕೋಬೇಕು. ಜೊತೆಗೆ ಈ ಸಿಹಿ ತಿಂಡಿ ಅಥವಾ ತಿನಿಸು ಹಾಗೂ ಪದಾರ್ಥಗಳ ವ್ಯಾಪಾರ ಏನಾದ್ರೂ ಮಾಡ್ತಾ ಇದ್ರೆ ಅಷ್ಟೊಂದು ನಿಮಗೆ ಒಗ್ಗಿಕೊಳ್ಳೋದಿಲ್ಲ, ಅಷ್ಟೊಂದು ಲಾಭವನ್ನ ತಂದು ಕೊಡೋದಿಲ್ಲ. ಇದು ಕೂಡ ನೀವು ಗಮನದಲ್ಲಿಟ್ಕೋಬೇಕಾಗತ್ತೆ. ಜೊತೆಗೆ ಈ ನಿಮ್ಮ ಮನೆಯ ಅಂಗಳದಲ್ಲಿ ನಿಮಗೆ ವಿಶಾಲವಾಗಿ ಪ್ರದೇಶ ಇತ್ತು, ಮನೆ ಅಂಗಳ ಇತ್ತು, ಅಥವಾ ನಿಮಗೆ ಸ್ವಲ್ಪ ಜಾಗ ಇದೆ ಅಂತಂದ್ರೆ ಅಲ್ಲಿ ಬೇವಿನ ಗಿಡವನ್ನ ನೆಟ್ಟು ಅದನ್ನ ರಕ್ಷಣೆಯನ್ನ ಮಾಡ್ತಕ್ಕಂಥದ್ದು, ಬೇವಿನ ಗಿಡವನ್ನ ನೆಡುವಂತಹ ಪ್ರಯತ್ನವನ್ನ ಮಾಡಿ ಒಳ್ಳೆಯ ಫಲವನ್ನ ನಿಮಗೆ ತಂದು ಕೊಡ್ತಾ ಇರ್ತಕ್ಕಂಥದ್ದು. ಜೊತೆಗೆ ರಾತ್ರಿ ಮಲಗುವಾಗ ತಲೆಯ ದಿಂಬಿನ ಕಡೆಗೆ ಒಂದು ತುಂಬಿದ ಚರಿಗೆ ನೀರನ್ನ ಇಟ್ಕೊಂಡು, ಒಂದು ಅಂದ್ರೆ ತುಂಬಿದ ಕಳಶವನ್ನ ಇಟ್ಕೊಂಡು ಮರುದಿನ ಬೆಳಗ್ಗೆ ಆ ನೀರನ್ನ ಯಾವುದಾದ್ರೂ ಒಂದು ಗಿಡದ ಕುಂಡಕ್ಕೆ ಹಾಕುವಂತಹ ಪ್ರಯತ್ನವನ್ನ ಮಾಡಿ, ಯಾವುದಾದ್ರೂ ಒಂದು ಗಿಡಕ್ಕೆ ಆ ನೀರನ್ನ ಹಾಕುವಂತಹ ಪ್ರಯತ್ನವನ್ನ ಮಾಡಿ, ಬಹಳ ಒಳ್ಳೆ ಫಲ ನಿಮಗೆ ತಂದು ಕೊಡ್ತಾ ಇರ್ತಕ್ಕಂಥದ್ದು. ಜೊತೆಗೆ ನಿಮ್ಮ ಸಹೋದರಿ ಅಥವಾ ಪುತ್ರಿ ಅಥವಾ ಸಹೋದರ ಅತ್ತೆಯವರಿಗೆ ಸಿಹಿ ತಿನಿಸುಗಳನ್ನ ಉಡುಗೊರೆಯನ್ನಾಗಿ ಕೊಡ್ತಕ್ಕಂತಹ ಪ್ರಯತ್ನವನ್ನ ಮಾಡ್ತಕ್ಕಂಥದ್ದನ್ನ ಮಾಡ್ಕೊಳ್ಳಿ. ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿರ್ತಕ್ಕಂತಹ ಒಂದು ಬದಲಾವಣೆ ಪರಿಹಾರ ಏನಂತಂದ್ರೆ, ವಿಧವೆಯರಿಗೆ ಸಹಾಯವನ್ನ ಮಾಡ್ತಕ್ಕಂಥದ್ದು, ವಿಧವೆಯರ ಕಷ್ಟ ಕಾಲದಲ್ಲಿ ಅವರ ನೋವಿನಲ್ಲಿ ಸ್ಪಂದಿಸ್ತಕ್ಕಂಥದ್ದು, ಅವರಿಗೆ ಸಹಾಯವನ್ನ ಮಾಡ್ತಕ್ಕಂತಹ ಪ್ರಯತ್ನವನ್ನ ಮಾಡಿ ನಿಮ್ಮ ಜೀವನದಲ್ಲಿ ಬಹಳಷ್ಟು ಪರಿವರ್ತನೆ ಆಗುತ್ತೆ, ಪರಿಣಾಮಕಾರಿ ಆಗುತ್ತೆ. ಜೊತೆಗೆ ನಿಮ್ಮ ನಿಮ್ಮ ನಕ್ಷತ್ರಕ್ಕೆ ಅನುಸಾರವಾಗಿಯೂ ಕೂಡ ನೀವು ಕೆಲವೊಂದು ಪರಿಹಾರಗಳನ್ನ ಮಾಡ್ಕೊಳ್ಳಿ. ಬರುವಂತ ದಿನಗಳಲ್ಲಿ ಅದರ ಬಗ್ಗೆಯೂ ಕೂಡ ನಿಮಗೆ ತಿಳಿಸ್ಕೊಡ್ತೀವಿ. ಜೊತೆಗೆ ನಿಮ್ಮ ಅದೃಷ್ಟ ದೇವತೆ ಮಹಾಶಿವ ಹಾಗೂ ಆಂಜನೇಯ ಸ್ವಾಮಿ ಆಗಿರೋದ್ರಿಂದ ಆ ಆಂಜನೇಯ ಸ್ವಾಮಿ ಮತ್ತು ಭಗವಂತನ ಸ್ಮರಣೆಯನ್ನ ಮಾಡ್ತಕ್ಕಂಥದ್ದು, ಸೇವೆಯನ್ನ ಮಾಡ್ತಕ್ಕಂಥದ್ದು, ಪೂಜೆಯನ್ನ ಮಾಡ್ತಕ್ಕಂಥದ್ದು ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ದೈವ ಕೃಪೆ ಅನ್ನುವಂಥದ್ದು ಖಂಡಿತವಾಗ್ಲೂ ಸಿಗುತ್ತೆ. ಇಲ್ಲಿ ನಿಮ್ಮ ಜೀವನದಲ್ಲಿ ಕೆಲವೊಂದು ಬದಲಾವಣೆ, ನೀವು ಬಹಳ ದೊಡ್ಡ ಖರ್ಚು ಮಾಡಿ ಏನು ಬದಲಾವಣೆ ಮಾಡ್ಕೊಳ್ಬೇಕಾಗಿರ್ತಕ್ಕಂಥ ವಿಚಾರ ಇಲ್ಲ. ಇದರಲ್ಲಿ ತುಂಬಾ ಸುಲಭವಾಗಿರ್ತಕ್ಕಂತಹ, ನೀವು ಇರುವುದ್ರಲ್ಲಿನೇ ಸ್ವಲ್ಪ ಚೇಂಜಸ್ ಮಾಡ್ಕೊಳ್ತಕ್ಕಂತಹ ವಿಚಾರಗಳನ್ನ ನಾವಿಲ್ಲಿ ಪ್ರಸ್ತಾಪವನ್ನ ಮಾಡಿದ್ದೀವಿ. ಇದನ್ನ ನೀವು ಮಾಡ್ಕೊಂಡಾಗ ಬಹಳ ದೊಡ್ಡ ಅನುಕೂಲತೆಗಳನ್ನುವಂಥದ್ದು ಆಗುತ್ತೆ. ಇದ್ರ ಜೊತೆಗೆ ನಿಮ್ಮಲ್ಲಿ ಏನಾದ್ರೂ ಈ ಧೂಮಪಾನ, ಮದ್ಯಪಾನ ಅಥವಾ ಏನಾದ್ರೂ ಈ ಕೆಟ್ಟ ಚಟಗಳೇನಾದ್ರೂ ತಿನ್ನುವಂಥದ್ದು ಅಥವಾ ಮಾಡುವಂಥದ್ದು ಏನಾದ್ರೂ ಇದ್ರೆ ದಯವಿಟ್ಟು ಅದನ್ನ ಅದರಿಂದ ಹೊರಗಡೆ ಬರುವಂತ ಪ್ರಯತ್ನವನ್ನ ಮಾಡಿ. ಆರೋಗ್ಯದ ಮೇಲೆ, ಹಣಕಾಸಿನ ಮೇಲೆ ಬಹಳಷ್ಟು ಪರಿಣಾಮಕಾರಿ ಆಗುತ್ತೆ. ನಿಮ್ಮ ಎಲ್ಲ ಸಂಕಷ್ಟಗಳು ನಿವಾರಣೆ ಆಗುತ್ತೆ. ಇದನ್ನ ಮಾಡಿ ನೋಡಿ. ನೀವೇನು ದೊಡ್ಡ ಖರ್ಚು ಮಾಡಿನೇ ಇದನ್ನ ಮಾಡ್ಬೇಕಾಗಿಲ್ಲ, ತುಂಬಾ ಸುಲಭವಾಗಿ ಮಾಡ್ತಕ್ಕಂಥ ವಿಚಾರ ಮಾಡಿ ಬಹಳ ಒಳ್ಳೆ ಪರಿಣಾಮ ಅದ್ಭುತವಾಗಿ ನಿಮಗೆ ಸಿಗುತ್ತೆ. ಅದರ ಜೊತೆಗೆ ನೀವು ಇನ್ನೊಂದು ವಿಚಾರ ಏನಂತಂದ್ರೆ, ಮೇಷರಾಶಿ ಮೇಷ ಲಗ್ನಸ್ಥರಿಗೆ ಪರಿಹಾರ ಸ್ತೋತ್ರಗಳು, ನೀವು ಯಾವ ಸ್ತೋತ್ರವನ್ನ ಮಾಡಬೇಕು ನೋಡಿ. ಶ್ರೀ ಆಂಜನೇಯ ಸ್ವಾಮಿಯ ತ್ರಿಕಾಲ ಸ್ಮರಣೆಯನ್ನ ಮಾಡತಕ್ಕಂಥದ್ದು. ಈ ಸ್ತೋತ್ರವನ್ನ ಈ ಸ್ಕ್ರೀನ್ ಕೆಳಗಡೆ ಬಂದಿರುತ್ತೆ. ಅಂದ್ರೆ ತ್ರಿಕಾಲ ಅಂತಂದ್ರೆ ಪ್ರಾತಃ ಕಾಲದಲ್ಲಿ, ಮಧ್ಯಾಹ್ನದಲ್ಲಿ ಅಥವಾ ಸಾಯಂಕಾಲದಲ್ಲಿ ಈ ಮೂರು ಸ್ತೋತ್ರಗಳನ್ನ ಪಠಣ ಮಾಡ್ತಕ್ಕಂಥದ್ದು. ಅದರಲ್ಲಿ ಪ್ರಯತ್ನ ಮಾಡಿ ತ್ರಿಕಾಲದಲ್ಲಿ ಆ ಒಂದು ಆಂಜನೇಯ ಸ್ವಾಮಿಯ ಸ್ಮರಣೆ ಮಾಡ್ಕೊಂಡಂಗಾಗತ್ತೆ. ಸ್ಕ್ರೀನ್ ಮೇಲೆ ಬರ್ತಾ ಇದೆ ಆ ಮಂತ್ರವನ್ನ, ಮಂತ್ರ ನಮ್ಮತ್ತೆ ಆ ಸ್ತೋತ್ರವನ್ನ ಪಠಣ ಮಾಡ್ತಕ್ಕಂಥದ್ರ ಮೂಲಕ, ಸ್ಮರಣೆ ಮಾಡ್ತಕ್ಕಂಥದ್ರ ಮೂಲಕ ಭಗವಂತನ ಕೃಪೆಗೆ ಪಾತ್ರವಾಗಿ ನಿಮ್ಮ ಜೀವನದ ಎಲ್ಲ ಸಂಕಷ್ಟಗಳು ಕೂಡ ನಿವಾರಣೆ ಆಗುತ್ತೆ. ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಒಳ್ಳೆ ಪರಿಣಾಮವನ್ನು ತಂದು ಕೊಡುತ್ತೆ. ಒಂದೆರಡು ತಿಂಗಳು ಇಷ್ಟು ಮಾಡಿ ನಿಮ್ಮ ಜೀವನದಲ್ಲಿ ಯಾವ ರೀತಿ ಒಂದು ಪರಿಣಾಮ ಆಗಿದೆ ಅನ್ನುವಂಥದ್ದನ್ನ ಕಾಮೆಂಟ್ ಮಾಡೋದ್ರ ಮೂಲಕ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ಇನ್ನೂ ಹೆಚ್ಚೆಚ್ಚು ವಿಡಿಯೋಗಳನ್ನ ನೋಡೋದಕ್ಕಾಗಿ ನಮ್ಮ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ. ಜೊತೆಗೆ 12 ರಾಶಿಯವರ ಈ ಒಂದು ಪರಿಹಾರ ವಿಚಾರಗಳನ್ನ, ಪರಿಹಾರ ಸ್ತೋತ್ರಗಳನ್ನ, ನಿಮ್ಮ ಜೀವನದಲ್ಲಿ ಬದಲಾಯಿಸಿಕೊಳ್ತಕ್ಕಂತಹ ಕೆಲವೊಂದು ವಿಚಾರಗಳು ಕೂಡ ಸಿಗುವಂತಹ ವಿಡಿಯೋಗಳಿದೆ, ನೋಡ್ಕೊಳ್ಳಿ, ತಿಳ್ಕೊಳ್ಳಿ ಅನ್ನುವಂತ ಮಾಹಿತಿಯನ್ನ ಹೇಳ್ತಾ ಸರ್ವೇ ಜನಃ ಸುಖಿನೋ ಭವಂತು.
JB Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. JB Predictions ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ PDF ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನು ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನು ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ 1100 ರೂಪಾಯಿ ಇರುವಂತಹ ಈ ಜಾತಕ ಕೇವಲ 499 ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ 60ರಿಂದ 80 ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ
8197533688.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.